ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಡೂಮ್ಲೈಟ್ ವೃತ್ತದಲ್ಲಿನ ಶ್ರೀ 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 ಶಿವಕುಮಾರ ಸ್ವಾಮೀಜಿ ಭವನದಲ್ಲಿ ಪುರಸಭಾ ಕಾರ್ಯಾಲಯ ಮಾಗಡಿ ಹಾಗೂ ಕರ್ನಾಟಕ ರಾಜ್ಯ ಪೌರಕಾರ್ಮಿಕರ ಸಂಘ ಮಾಗಡಿ ತಾಲೂಕು ಶಾಖೆಯ ಸಹಯೋಗದಲ್ಲಿ ಪೌರಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶಾಸಕ ಎಚ್ ಸಿ ಬಾಲಕೃಷ್ಣ, ಪುರಸಭಾ ಅಧ್ಯಕ್ಷೆ ರಮ್ಯಾ ನರಸಿಂಹಮೂರ್ತಿ, ಉಪಾಧ್ಯಕ್ಷ ರಿಯಾಜ್ ಅಹಮದ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಶಿವಕುಮಾರ್, ಕರ್ನಾಟಕ ರಾಜ್ಯ ಪೌರಕಾರ್ಮಿಕರ ಸಂಘ ಮಾಗಡಿ ತಾಲೂಕು ಶಾಖೆಯ ಅಧ್ಯಕ್ಷ ರವಿಕುಮಾರ್, ಗೌರವಾಧ್ಯಕ್ಷ ನಾಗೇಂದ್ರ, ಉಪಾಧ್ಯಕ್ಷ ಗಿರೀಶ್, ಕಾರ್ಯದರ್ಶಿ ದೇವರಾಜು, ಪುರಸಭಾ ಸದಸ್ಯರುಗಳು, ನಾಮಿನಿ ಸದಸ್ಯರುಗಳು, ಪೌರಕಾರ್ಮಿಕರು ಹಾಗೂ ಪುರಸಭೆ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರವನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಇವತ್ತು ಬಹಳ ವಿಶೇಷವಾದಂತಹ ದಿವಸ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ pourakarmikara ದಿನಾಚರಣೆಯನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಬಹುಶಃ ಇವತ್ತು ಮಾಗಡಿಯ ಪುರಜನ ರುಚಿಯಾಗಿ ಶುಚಿಯಾಗಿ ವಿಶೇಷವಾಗಿ ಶುಚಿಯಾಗಿ ಜೀವನವನ್ನು ನಡೆಸಬೇಕು ಅಂತಂದ್ರೆ ಅದಕ್ಕೆ ಪ್ರಮುಖ ಕಾರಣ ಪೌರ ಕಾರ್ಮಿಕರು ಅಂತ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಬಹುಶಃ ಪೌರ ಕಾರ್ಮಿಕರು ತಮ್ಮ ಕಾರ್ಯವನ್ನು ಸರಿಯಾದ ರೀತಿಯಲ್ಲಿ ನಡೆಸಲಿಲ್ಲ ಅಂತಂದ್ರೆ ಮಾಗಡಿ ಪಟ್ಟಣ ಯಾವ ರೀತಿ ಇರ್ತದೆ ಅಂತ ಕಳೆದ ಮೂರು ದಿವಸಗಳಿಂದ ಈ ದಸರಾ ಹಬ್ಬದ ಸಂದರ್ಭದಲ್ಲಿ ಇಲ್ಲಿ ನಡೀತಕ್ಕಂಥ ವಹಿವಾಟು, ವ್ಯಾಪಾರ, ಹೊರಗಡೆಯಿಂದ ಈ ತಾಲೂಕಿನ ಜನಗಳು ಬಂದು ಇಲ್ಲಿ ಏನು ಅವರು ಎಲ್ಲ ವ್ಯಾಪಾರ ವಹಿವಾಟುಗಳನ್ನು ಮಾಡಿದರೆ ಇದನ್ನೆಲ್ಲ ಶುಚಿತ್ವ ಮಾಡ್ತಕ್ಕಂಥ ಕೆಲಸ ಪೌರ ಕಾರ್ಮಿಕರು. ಬಹುಶಃ ನಾವು ಅವರಿಗೆ ಮೊದಲನೇ ಆದ್ಯತೆಯನ್ನ, ಗೌರವವನ್ನು ನಾವೆಲ್ಲರೂ ಕೂಡ ಕೊಡಬೇಕಾಗ್ತದೆ ಪೌರ ಕಾರ್ಮಿಕರು. ಯಾಕಂದ್ರೆ ಅವರು ಅವರ ಕೆಲಸ ಕಾರ್ಯಕ್ರಮಗಳು ಸರಿಯಾದ ರೀತಿ ಇದ್ರೆ ಮಾತ್ರ ನಾವೆಲ್ಲರೂ ಕೂಡ ಮಾಗಡಿ ಪಟ್ಟಣದಲ್ಲಿ ನೆಮ್ಮದಿಯಾಗಿ ಓಡ ಓಡಾಡ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ತದೆ. ಯಾರು pourakarmika ನಮಗೋಸ್ಕರ, ನಮ್ಮ ಮಾಗಡಿ ಶುಚಿತ್ವಕ್ಕೋಸ್ಕರ ಕೆಲಸ ಮಾಡ್ತಾರೆ, ಅವರ ಅವರ ಬದುಕನ್ನು ಕೂಡ, ಅವರ ಹಕ್ಕನ್ನು ಕೂಡ ಕಟ್ಕೊಳ್ತಕ್ಕಂಥ ಕೆಲಸವನ್ನು ನಾವು ನೀವೆಲ್ಲ ಸೇರಿ ಮಾಡಬೇಕಾಗ್ತದೆ. ನಲವತ್ತೆರಡು ಜನ ಇವತ್ತು pourakarmika ಇವತ್ತು ಮಾಗಡಿ ಪಟ್ಟಣದಲ್ಲಿ ತಾವೆಲ್ಲ ಕೂಡ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ ಜೊತೆ ನಾವು ಕೂಡ ಇರ್ತೇವೆ. ಇಡೀ ಪುರಸಭೆ ಬಹುಶಃ ಇವತ್ತು ಎಲ್ಲ ಸದಸ್ಯರುಗಳು ಬಂದಿದ್ದಾರೆ, ಎಲ್ಲ ಸದಸ್ಯರುಗಳು ಬರಬೇಕು. ಇದು ಪೌರ ಕಾರ್ಮಿಕರ ದಿನಾಚರಣೆ ಅಂತಂದ್ರೆ ಅವರು ಪೌರ ಕಾರ್ಮಿಕರಿಗೆ ಸಲ್ಲಿಸ್ತಕ್ಕಂಥ ಗೌರವ. ಯಾರ್ಯಾರು ಇಲ್ಲಿ ನಮ್ಮ ಪುರಸಭಾ ಸದಸ್ಯರು ಬಂದಿಲ್ಲ, ಅವರು ಗೌರವ ಸಲ್ಲಿಸ್ತಾ ಇಲ್ಲ ಅಂತಕ್ಕಂಥದ್ದು ಅರ್ಥ. ತಮ್ಮ ತಮ್ಮ ವಾರ್ಡ್ನಲ್ಲಿ ನೀವು ಪೌರ ಕಾರ್ಮಿಕರನ್ನ ಕರ್ಕೊಂಡು ಹೋಗಿ ಶುಚಿತ್ವವನ್ನು ತಾವೇನು ಮಾಡಿಸ್ತೀರಾ, ಅವರಿಗೆ ಗೌರವ ಸಮರ್ಪಣೆ ಮಾಡ್ತಕ್ಕಂಥ ದಿವಸ ಇದೆ. ವರ್ಷಕ್ಕೆ ಒಂದು ಬಾರಿ ಮಾತ್ರ ನಾವು ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡ್ತಕ್ಕಂಥದ್ದು. ಅವರ ಬದುಕನ್ನು ಕೂಡ ಹಸನಾಗ್ತಕ್ಕಂಥ ರೀತಿಯಲ್ಲಿ ನೀವು ನಿಮ್ಮ ಬದುಕನ್ನ ಯಾವ ರೀತಿ ಹಸನ ಮಾಡ್ತಾರೆ, ಪಟ್ಟಣದ ಜನದ ಬದುಕನ್ನ ಯಾವ ರೀತಿ ಅವರು ಹಸನ ಮಾಡ್ತಾರೆ, ಅವರ ಬದುಕನ್ನು ಕೂಡ ಹಸನ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ನಾವೆಲ್ಲ ಕೂಡ ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕಾಗ್ತದೆ. ಪುರಸಭೆಯವರು ಕೂಡ ಹೆಚ್ಚು ಜವಾಬ್ದಾರಿಯನ್ನ ಅವರ ಬಗ್ಗೆ ವಹಿಸಬೇಕಾಗ್ತದೆ. ಅವರ ಕಾಳಜಿಯನ್ನ, ಅವರ ಆರೋಗ್ಯದ ಕಾಳಜಿಯನ್ನು ಕೂಡ ಪುರಸಭೆಯವರು ಹೊರಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಇವತ್ತು ನಾವು ಅನೇಕ ದಿವಸಗಳಿಂದ ಅವರಿಗೆ ಮೂಗಿಗೆ ತುಪ್ಪ ಸವರ್ತಾ ಇದ್ದೀವಿ, ಪೌರ ಕಾರ್ಮಿಕರಿಗೆ ಸೈಟ್ ಕೊಡ್ತೀವಿ, ಸೈಟ್ ಕೊಡ್ತೀವಿ ಅಂತ ಹೇಳಿ. ಇನ್ನೂ ಕೂಡ ನಾವು ಆ ಕಾರ್ಯಕ್ರಮ ಹಮ್ಮಿಕೊಂಡಿಲ್ಲ. ಬಹುಶಃ ಎರಡು ಎಕರೆ ಜಾಗ ನೀವು ಎಲ್ಲ ಅಕ್ಕಪಕ್ಕ ಟೌನ್ ಪಕ್ಕದಲ್ಲಿ ಹುಡುಕಿದ್ರೆ ರಿಟರ್ನ್ ಆಗೋರ. ಏ ನಿಮ್ಗೆಲ್ಲ ಕಡೆ ಪೌರ ಕಾರ್ಮಿಕರಿಗೆ ಆ ಅದೆಲ್ಲ ರೀ, ಒಬ್ಬರಿಗಲ್ಲ ಎಲ್ಲರಿಗೂ ನಲ್ವತ್ತು ಜನಕ್ಕೂ ಕೊಡ್ಬೇಕಾದ್ರೆ ನಮ್ಗೆ ಒಂದು ಎರಡು ಎಕರೆ ಜಾಗ ಬೇಕು. ಇಲ್ಲಿ ಅಕ್ಕಪಕ್ಕದಲ್ಲಿ ಜಾಗಗಳಿದ್ದಾವೆ, ಹುಡುಕ್ತಕ್ಕಂಥ ಕೆಲಸ ರೂಪೇಶ್ ಅವ್ರು ಮಾಡ್ಬೇಕು. ಆಮೇಲೆ ಕಟ್ಕೊಳ್ಳೋಣಪ್ಪ ಮನೆನ, ಅವ್ರ ಮನೆಗೆ ಒಪ್ಕೊಳ್ಳಲ್ಲ, ಅವ್ರು ಹೋಗಕ್ಕೆ ಮನೆ ಕಟ್ಕೊಡ್ತೀವಿ ಬೇಕಾದ್ರೆ ಒಪ್ಕೊಂಡ್ರೆ ಮನೆ ಕಡೆ ಮನೆ ಕೊಡ್ತೀವಿ. ಆ ಅದನ್ನೇ ಈಗ ರೂಪೇಶ್ ಅವ್ರು ಹುಡ್ಬೇಕು ಎರಡು ಎಕರೆ ಜಾಗನೇ ಇಲ್ಲಿ ಅಕ್ಕಪಕ್ಕ ಎಲ್ಲಿ ಎರಡು ಎಕರೆ ಜಾಗ ಸಿಗ್ತದೆ
ಮನೆ ಅಂದ್ರೆ ಅವ್ರು ಇಷ್ಟ ಬಂದಂಗೆ ನಿಂತೆಲ್ಲ ಕಟ್ಕೊಂತಾರೆ, ಎಲ್ಲ ಒಂದೇ ತರ ನಮ್ಮೂರಲ್ಲಿ ಅಲ್ಲಿ
ಆ ಆ
ಹಾ. ಇದಲ್ಲ.
ಮನೆಗಳು ಕಟ್ಸ್ಕೊಟ್ಬಿಡ್ತೀವಿ ಬೇಕಾದ್ರೆ, ಮನೆಗಳು ಕಟ್ಸ್ಕೊಡಕ್ಕೆ ಏನ್ ತೊಂದರೆ ಇಲ್ಲ. ಆದ್ರೆ ಅವ್ರು ಒಪ್ತಾ ಇಲ್ಲ, ಯಾರು ಮನೆ ಹೋಗೋಕೆ, ಅವ್ರ ಮನೆ ಕಟ್ಸ್ಕೊಳಕ್ಕೆ ಯಾರು ಒಪ್ತಾ ಇಲ್ಲ. ಎಲ್ಲರಿಗೂ ಸೈಟ್ ಬೇಕು ಅಂತ ಹೇಳಿ ಅವರ ಬೇಡಿಕೆಯನ್ನ ಇಟ್ಟಿದ್ದಾರೆ. ಶೀಘ್ರದಲ್ಲೇ ಅಕ್ಕಪಕ್ಕ ಯಾವ್ದಾದ್ರು ಜಾಗ ಹುಡುಕಿ ದಯಮಾಡಿ ನಮ್ಮ ಪುರಸಭಾ ಸದಸ್ಯರುಗಳು ಶಿವಕುಮಾರ್ ಅವರು, ನಮ್ಮ ರೂಪೇಶ್ ಅವರು, ನಮ್ಮ ಅಶ್ವಥ್ ಅವರು, ಕಾಂತರಾಜ್ ಅವರು, ನಮ್ಮ ರಂಗಣ್ಣ, ನಿಮ್ಮೇಲೆ ಹೋದ್ರು ಆ ಕಡೆ ಎರಡು ಎಕರೆ ನಿಮ್ ತಿರುಮಲಿ ಇಲ್ವಾ? ಆ ಕಡೆ ಎಲ್ಲ ನೋಡಲ್ಲ, ಎಲ್ಲ ಸಿಗ್ತವೆ. ಒಂದು ಎರಡು ಎಕರೆ ಸರ್ಕಾರಿ ಜಾಗ ಹುಡುಕೊಟ್ರೆ ನೀವು, ನಾವು ಅವ್ರಿಗೆ ಸೈಟ್ ಕೊಡ್ತಕ್ಕಂಥ ಕೆಲಸ ಮಾಡೋಣ. ಮೊದಲು ಇಲ್ಲಿ ಕೊಟ್ಟಿದ್ದು ಇದರಲ್ಲಿ ಎನ್ ಇ ಎಸ್ ಸ್ವಲ್ಪ ಏನೋ ಸಮಸ್ಯೆ ಆಯಿತು, ಮತ್ತೆ ಹೊರಗಡೆ ಮನೆ ಕಟ್ಸ್ಕೊಂಡು ಅದು ಕೂಡ ಸಮಸ್ಯೆ ಆಯಿತು. ಆದ್ರೆ ಈಗ ಪ್ರಾಮಾಣಿಕವಾಗಿ ನಾವೆಲ್ಲರೂ ಕೂಡ ಆಲೋಚನೆಯನ್ನ ಮಾಡಬೇಕು, ಚಿಂತನೆಯನ್ನ ಮಾಡಬೇಕು, ಅವರ ಬದುಕನ್ನ ಕಟ್ಕೊಡ್ತಕ್ಕಂಥ ಕೆಲಸ ಕೂಡ ಮಾಡಬೇಕು. ಅವರು ಪಟ್ಟಣದ ಪುರ ಪುರಜನರ ಬದುಕನ್ನು ಅವರು ಕಟ್ಕೊಡ್ತಾ ಇದ್ದಾರೆ, ಶುಚಿತ್ವವನ್ನ ಕಾಪಾಡ್ತಾ ಇದ್ದಾರೆ. ಅದ್ರ ಜವಾಬ್ದಾರಿಯನ್ನು ಕೂಡ ಮಾಡಬೇಕು. ಶುಚಿತ್ವ ಅಂತಂದ್ರೆ ಅದೊಂದು ಚಾಲೆಂಜಿಂಗ್. ಅದು ಇವತ್ತು ಅದನ್ನ ಸರಿಯಾದ ರೀತಿ ವಿಲೇವಾರಿ ಮಾಡ್ತಕ್ಕಂಥ ಕೆಲಸ ಪುರಸಭಾ ಅಧ್ಯಕ್ಷರು ಇವರು ಸಹ ಬರ್ರಿ, ನೀವು ಕೂತ್ಕೊಬರ್ರಿ, ನೀವು ಕೂತ್ಕೊಳ್ರಿ. ಈಗ ನೀವು ಅದನ್ನ ವಿಲೇವಾರಿ ಮಾಡ್ತಕ್ಕಂಥದ್ದಕ್ಕೆ ಅವ್ರು ಯಾರು ಹೊರಗಡೆ ಬಂದಿರಲ್ಲ, ಅವ್ರು ಯಾರು ಹೊರಗಡೆ ಬಂದು ಕಸ ತೆಗೆದುಕೊಳ್ಳಿಕ್ಕೆ
I S L ಬಂದಿದ್ದಾರೆ. ಸೋಮವಾರದಿಂದ ಲೋಕಲ್ ಸ್ಟ್ರೈಕ್ ಸರ್, ನಮಗೆ ಬರಲಿಕ್ಕೆ.
ಸ್ವಲ್ಪ ಇವೆಲ್ಲವನ್ನು ನೀವು ಆಚರಣೆ ಮಾಡಬೇಕು. ಇವೆಲ್ಲ ವಿಶೇಷವಾದ ಗಮನ ಹರಿಸ್ಬೇಕು ಇದಕ್ಕೆಲ್ಲನೂ. ಎಲ್ಲ ಮಾಡಿ ಮತ್ತೆ ನೀವು ವಿಶೇಷವಾಗಿ ಅವ್ರಿಗೆ ಸೈಟ್ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಅದು ಜಾಗ ಹುಡುಕಿದೀವಿ ನಾವು, ಆ ಜಾಗ ತೋರಿಸ್ತೀನಿ ನಾನು. ಸ್ವಲ್ಪ ದೂರ ಆಗ್ಬೋದು, ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಪಟ್ಟಣದಿಂದ ದೂರ ಆಗ್ಬೋದು. ಖಂಡಿತ ನಿಮ್ಮೆಲ್ಲರಿಗೂ ಕೂಡ ನಾವು ನಿವೇಶನವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವರೆಲ್ಲ ನಮ್ಮ ಪುರಸಭಾ ಸದಸ್ಯರು ಲೇಟ್ ಆಗಿ ಬಂದವ್ರು, ಏನೋ ಟೈಮ್ ಹೋಗೋಯ್ತು ನಮ್ದು, ಎಲೆಕ್ಷನ್ ಬಂದವ್ರೆ ಅಂತ ಏನ ಬಿಡ. ಎಲ್ಲರೂ ಎಲೆಕ್ಷನ್ ಮುಗಿದೋಗಿದ್ರೆ ಎಲ್ಲ ಫುಲ್ ಫುಲ್ ಪೇಜಲ್ಲಿ ಇರೋರು. ಈಗ ಎಲೆಕ್ಷನ್ ಹತ್ರ ಬಂದವಲ್ಲ, ಹಾ, ಅದರಿಂದ ಆಯ್ತು. ನಾವು ನಾವೆಲ್ಲರೂ ಕೂಡ ಜವಾಬ್ದಾರಿ ತಗೊಂಡ್ಕೊಂಡು ಅವರ ಅವರ ಕಷ್ಟ ಸುಖಗಳಲ್ಲಿ ನಾವು ಕೂಡ ಭಾಗಿ ಆಗ್ಬೇಕು. ಆ ಕೆಲಸವನ್ನು ನಾವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದನ್ನ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ pourakarmikara ದಿನಾಚರಣೆಯ ಶುಭಾಶಯವನ್ನ ಕೋರಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannadaವನ್ನು. ವಂದನೆಗಳು.